ಇದೇ ತಿಂಗಳು 26ನೇ ತಾರೀಕಿನಂದು ನಡೆಯತಕ್ಕಂಥ ಕೋಲಾರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯ ಪರವಾಗಿ ಈ ದಿನ ತಮ್ಮೆಲ್ಲರ ಆಶೀರ್ವಾದವನ್ನು ಪಡೆಯತಕ್ಕಂಥ ಮನವಿಯನ್ನು ಸಲ್ಲಿಸ್ತೀನಿ. ಪ್ರಥಮವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವರೇ, ಈ ಸಮಾರಂಭದ ಪ್ರಮುಖ ಕೇಂದ್ರ ಬಿಂದು ನನ್ನ ಆತ್ಮೀಯ ಸ್ನೇಹಿತ ಸಮೃದ್ಧಿ ಮಂಜು ಅವರೇ, ಲೋಕಸಭೆಯ ಸದಸ್ಯರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರೇ,
ಬಾರಣ.
ಯಾರೂ ಅನ್ಯತಾ ಭಾವಿಸಬೇಡಿ, ಎಲ್ಲ ನನ್ನ ಶಾಸಕ ಮಾಜಿ ಸ್ನೇಹಿತರುಗಳೇ, ಹಾಲಿ ಸ್ನೇಹಿತರೇ, ಎರಡೂ
ಗುರು, ಈ ಕಡೆ ಬಾ ನಿಮಿಷ ಹಂಗೆ.
ಪಕ್ಷದ ಹಿರಿಯ ಪದಾಧಿಕಾರಿಗಳೇ, ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಈ ಒಂದು ಸಮಾರಂಭದಲ್ಲಿ
ನಾವು ಬಾರಣ ಹಂಗೆ ರೆಕಾರ್ಡ್ ಆಗ್ತಿದೆ.
ಮೆರವಣಿಗೆ ಮುಖಾಂತರ ಒಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮವನ್ನ ಮುಳಬಾಗಿಲಿನ ನನ್ನ ತಂದೆ ತಾಯಿಂದರು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಸಫಲ ಮಾಡಿರ್ತಕ್ಕಂಥದ್ದೇನಿದೆ, ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ದೇಶದಲ್ಲಿ ಈ ಒಂದು ಲೋಕಸಭೆಯ ಚುನಾವಣೆ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ದೇಶದ ಹಳ್ಳಿ ಹಳ್ಳಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವ ದೇಶದ ಪ್ರಗತಿಗೆ, ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿಗಳ ಸುಧಾರಣೆಗೆ ಅನಿವಾರ್ಯ ಅಂತಕ್ಕಂಥ ಒಂದು ವಾತಾವರಣ ಎಲ್ಲಿ ಹೋದರೂ ಜನಸಾಮಾನ್ಯರಲ್ಲಿ ಕಾಣ್ತಾ ಇದ್ದೇವೆ. ಈಗಾಗಲೇ ನರೇಂದ್ರ ಮೋದಿಯವರು ರಾಜ್ಯಕ್ಕೆ 2 ಬಾರಿ ಬಂದು ಹೋಗಿದ್ದಾರೆ. ಚುನಾವಣೆಯ ದಿನಾಂಕಗಳು ನಿಗದಿಯಾದ ನಂತರ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಾಗೆ ಹಲವಾರು ವಿಷಯಗಳನ್ನು ಮಾತನಾಡಬಹುದು. ಕಾಂಗ್ರೆಸ್ನ ನಾಯಕರುಗಳಿಗೆ ವಿಷಯಗಳು ಅವ್ರು ಏನು ಮಾತನಾಡ್ತಾರೆ ಅಂತಕ್ಕಂಥದ್ದನ್ನ ನೀವು ನೋಡಬೇಕು. ಅವರ ಬಂಡವಾಳ ಒಂದೇ ಒಂದು 5 ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದೇವೆ ಬಡವರಿಗೆ, ನಾವು ಮಹಿಳೆಯರಿಗೆ ವಿಶೇಷವಾಗಿ ಏನೊಂದು ಗ್ಯಾರಂಟಿ ಸ್ಕೀಮ್ನಲ್ಲಿ ಒಂದು ಗೃಹಲಕ್ಷ್ಮಿ ಕಾರ್ಯಕ್ರಮ, ಮತ್ತೊಂದು ಬಸ್ಗಳ ಉಚಿತ ಪಾಸ್ ಸೌಕರ್ಯ,
ಹೋಗ್ಬೇಕು.
ಅದೇ ರೀತಿಯಲ್ಲಿ ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮ ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಉಚಿತವಾದ ಒಂದು ವಿದ್ಯುತ್ ಶಕ್ತಿ.
ಆ ಸ್ಟೇಜ್ ಅಡ್ಡ ಬರುತ್ತೆ.
ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಈ ಗ್ಯಾರಂಟಿಗಳಿಗೆ ನಂಬಿ ನಿಮ್ಮ ಒಂದು ಮುಂದಿನ ದಿನಗಳು ಸಂಕಷ್ಟಕ್ಕೆ ನೀವು ಒಳಗಾಗಬಾರದು ಅನ್ನೋದಕ್ಕೋಸ್ಕರ ಹೇಳ್ತೀನಿ ಅಷ್ಟೇ. ನಿಮಗೆ ಅನುಕೂಲ ಆಗುತ್ತೆ ಅಂದ್ರೆ ಈ 2,000 ಜೊತೆ ಇನ್ನೂ 2,000 ಕೊಡಿ ಅಂತ ಹೇಳೋನು ನಾನು. ಎಷ್ಟು ವರ್ಷಗಳ ಕಾಲ ಈ 2,000 ರೂಪಾಯಿ ಕೊಡ್ತಾರೆ ನಿಮಗೆ? ನಿಮಗೆ 2,000 ರೂಪಾಯಿನ ಕೊಡ್ತಾ ಇರ್ತಕ್ಕಂಥ ಈ ಸರ್ಕಾರ ಯಾವ ರೀತಿಯಲ್ಲಿ ಹಣವನ್ನು ಕ್ರೋಢೀಕರಿಸ್ತಾ ಇದ್ದಾರೆ, ಇದನ್ನ ತಾವು ಯೋಚನೆ ಮಾಡಿ. ಒಂದು ಕಡೆ ಈ ಸರ್ಕಾರ ಬಂದ 11 ತಿಂಗಳಲ್ಲಿ 1,05,000 ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ. 1,00,005 ಕೋಟಿ ಸಾಲ. ಆ ಸಾಲವನ್ನ ಏನಾದರೂ ನೀರಾವರಿ ಯೋಜನೆಗಳಿಗೆ ಏನಾದರೂ ತೊಡಗಿಸಿದ್ದಾರ? ನಿಮಗೆ 52,000 ಕೋಟಿ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷ 35-40 ಸಾವಿರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ದುಡ್ಡು ಕಷ್ಟಪಟ್ಟು ಇವರು ಸರ್ಕಾರದ ತೆರಿಗೆಯನ್ನು ಶೇಖರಣೆ ಮಾಡಿರೋದಲ್ಲ. ಒಂದು ಕಡೆ ಇವತ್ತು ನಮ್ಮ ರೈತರು ಪಂಪ್ ಸೆಟ್ಗಳನ್ನು ಹಾಕಿಸ್ಲಿಕ್ಕೆ TC ಹೋದ್ರೆ ಬೋರ್ವೆಲ್ ಹಾಕಿ TC ಪಡೀಲಿಕ್ಕೆ, ನಾನು ಮುಖ್ಯಮಂತ್ರಿ ಇದ್ದಾಗ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಿದ್ದಾಗ 5,000 ರೂಪಾಯಿಗೆ ಹಾಕೊಡ್ತಾ ಇದ್ದು 25,000ಕ್ಕೆ ಅದಾಗಿತ್ತು. ನಂತರ ಇವತ್ತು ನೀವು ಎಷ್ಟು ಕಟ್ಟಬೇಕು TC ಹಾಕ್ಸ್ಕೋಬೇಕು ಅಂದ್ರೆ 2.5 ಲಕ್ಷ ಕಟ್ಟಬೇಕು. ಯೋಚನೆ ಮಾಡಿ ನನ್ನ ತಾಯಂದ್ರು, ನಿಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡ್ತಕ್ಕಂಥ ನನ್ನ ರೈತ ಬಂಧುಗಳು ಒಂದು ಬೋರ್ವೆಲ್ನ ಇವತ್ತು TC ಹಾಕ್ಸ್ಕೊಳ್ಳಿಕ್ಕೆ 2.5 ಲಕ್ಷ ಕೊಡಬೇಕು. ನಿಮ್ಗೆ 2,000 ರೂಪಾಯಿ ಯಾರಿಂದ ಬರ್ತಾ ಇದೆ ದುಡ್ಡು? ಸಿದ್ದರಾಮಯ್ಯನವರಿಂದ ಬರ್ತಾ ಇದೆಯಾ? ನನ್ನ ರೈತ ಬಂಧುಗಳಿಂದ ಇವತ್ತು ವಸೂಲಿ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ. ಇನ್ನ ಯಾರೋ ಇಲ್ಲಿ ಹೇಳಿದ್ರು ಮಾತನಾಡ್ಬೇಕಾದ್ರೆ ಕ್ವಾರ್ಟರ್ ಬಾಟ್ಲ್ ಕತೆ. ನೀನೇ ಹೇಳಿದ್ಯಾ ಕ್ವಾರ್ಟರ್ ಬಾಟ್ಲ್ ಕತೆ? ಕ್ವಾರ್ಟರ್ ಬಾಟ್ಲ್ಗೆ ಮೊದಲು 40-50 ರೂಪಾಯಿ ಹೋಗಿ ಸಾಯಂಕಾಲ ಕೊಂಡ್ಕೊಳ್ಳೋರು. ಈಗ ಎಷ್ಟಕ್ಕೆ ಹೋಗಿದೆ? 150 ರೂಪಾಯಿ. ಅವ್ರು ಸಂಪಾದನೆ ಮಾಡೋದಿಲ್ಲ. ಈಗ ತಗೊಂಡೋಗಲ್ಲಿ ಕ್ವಾರ್ಟರ್ ಬಾಟ್ಲ್ ತಗೊಳಕ್ಕೆ ಏನ್ ಕೊಡ್ತಾವ್ರೆ, ಆ ಕ್ವಾರ್ಟರ್ ಬಾಟ್ಲ್ ಖರ್ಚಾಯ್ತಿದೆ ದುಡ್ಡು ನಿಮ್ಮ ಕುಟುಂಬದ ಯಜಮಾನರಿಗೆ, ಅವ್ರ ತಕ್ಕಿದ್ಕೊಂಡು ನಿಮಗೆ 2,000 ರೂಪಾಯಿ ಕೊಡ್ತಾವ್ರೆ. ಇದೊಂದು ಕಾರ್ಯಕ್ರಮ ಅಂತ ಕರೀತೀರಾ? ಯೋಚನೆ ಮಾಡಿ ನಮ್ಮ ತಾಯಂದ್ರು. ಅದಷ್ಟೇ ಅಲ್ಲ, ರಿಜಿಸ್ಟ್ರೇಷನ್ ಚಾಪಕ್ಕಾಗದ ಎಷ್ಟೋ ಇದೆ.
100 ರೂಪಾಯಿ ಹೋಗಿದೆ, 20 ರೂಪಾಯಿ ಇದ್ದಿದ್ದು. ಇದು ನಿಮ್ಮ ತಲೆ ಮೇಲೆ ಹಾಕಿದ್ದಾರೆ. ಇನ್ನ ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಅದು ಏರಿಕೆ ಮಾಡ್ಕೊಂಡಿದ್ದಾರೆ. ರೈತರಿಗೆ ನಮ್ಮ ತಾಯಂದ್ರು ಹಳ್ಳಿನಲ್ಲಿ ಹಾಲು ಉತ್ಪಾದನೆ ಮಾಡಿ ಹಾಲು ಹಾಕ್ತಾ ಇದ್ದೀರಲ್ಲ ಸೊಸೈಟಿಗೆ, ಕಳೆದ 7 ತಿಂಗಳಿಂದ ದುಡ್ಡು ಎಷ್ಟು ಬರಬೇಕು ನಿಮಗೆ? 750 ಕೋಟಿ ದುಡ್ಡು ಇನ್ನೂ ಕೊಟ್ಟಿಲ್ಲ ನಿಮಗೆ.
ಅವ್ರು ಕೊಡೋದು ಇಲ್ಲ, ಅವ್ರು ಕೊಡೋದು ಇಲ್ಲ, ಅವ್ರು ಕೊಡೋದಿಲ್ಲ ಅವರು.
ಇದು ಯೋಚನೆ ಮಾಡಿ. ನನ್ನ ತಾಯಂದ್ರು ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ.
ಅಯ್ಯೋ ಹೇಳ ಸರ್.
ನನಗೆ ಈ ಸರ್ಕಾರದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಕಳೆದ 15-20 ವರ್ಷಗಳಿಂದ ನಿಮ್ಮ ಬೋರ್ವೆಲ್ಗಳಲ್ಲಿ ಅಂತರ್ಜಲ ಕುಸಿದ ನಂತರ ಯಾವುದಾದ್ರೂ ಒಂದು ರೀತಿ ನಮಗೆ ನೀರು ಕೊಡ್ರಪ್ಪ ಸಾಕು, ನೀವು ಏನು ಮಾಡ್ಕೊಡ್ಬೇಡಿ ಅಂತ ಹೇಳ್ತೀರಿ. 2014 ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗ್ತಕ್ಕಂಥ ಒಂದು 15 ದಿವಸದ ಮುಂಚೆ ತರಾತುರಿನಲ್ಲಿ ಪಕ್ಕದ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಹೇಳಿದ್ದೇನು ಸಿದ್ದರಾಮಯ್ಯನವರು, ನಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರನ್ನು ಆ ಕಾರ್ಯಕ್ರಮಕ್ಕೆ ಕರೆದಿದ್ರು. ಅವತ್ತು ತರಾತುರಲ್ಲಿ ಫೌಂಡೇಶನ್ ಹಾಕಬೇಕಾದ್ರೆ ಮುಂದಿನ 3 ವರ್ಷಗಳಲ್ಲಿ ಎತ್ತಿನಹೊಳೆ ಯೋಜನೆಯನ್ನ ನಮ್ಮ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ನೀರು ಹರಿಸ್ತೀವಿ ಅಂತ ಘೋಷಣೆ ಮಾಡಿದ್ರು.
ಇಲ್ಲ ಸ್ವಾಮಿ, ಅದು ಸಕಲೇಶ್ಪುರದಲ್ಲಿ ಐತೆ, ಸಕಲೇಶ್ಪುರದಲ್ಲಿ ಐತೆ ಅದು.
ದುಡ್ಡೆಲ್ಲ ಐತಿ ಹೇಳಿ ದುಡ್ಡು ಖರ್ಚು ಮಾಡೋಲ್ಲ 13,000 ಕೋಟಿ.
ಅದ್ ಅವ್ರಿಗೆ ಗೊತ್ತಿರ್ಬೇಕು ಸ್ವಾಮಿ.
ಇವತ್ತು 3 ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದಾಗ ನಾನು ಇಲ್ಲೇ ಕೋಲಾರದಲ್ಲೇ ಅದಕ್ಕೆ ಪ್ರಶ್ನೆ ಮಾಡಿದ್ದೆ. ನಮ್ಮ ಮಾಧ್ಯಮ ಸ್ನೇಹಿತರಿಗೂ ಗೊತ್ತಿದೆ, ಅದಕ್ಕೊಂದು ಅವರು ಲಘುವಾಗಿ ಮಾತನಾಡಿದರು. 2014ರಲ್ಲಿ 2024ರಲ್ಲಿ ದುಡ್ಡು 13,000 ಕೋಟಿ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡ್ತೀವಿ ಅಂತ ಹೇಳಿ ಖರ್ಚು ಮಾಡಿದ್ದಾರೆ. 13,000 ಕೋಟಿ ನಿಮ್ಮ ದುಡ್ಡದು. ಇವತ್ತು ಆ ದುಡ್ಡು ಖರ್ಚು ಮಾಡಿದ್ದಾರಲ್ಲ, ನೀರು ಏನಾದರೂ ಸಕಲೇಶ್ಪುರ ಬಿಟ್ಟು ಮುಂದೆ ಕರೆದಿದೀಯಾ? ಎಲ್ಲಿ ನಿಂತೈತೋ ಅಲ್ಲೇ ನಿಂತಿದೆ. ಯೋಚನೆ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರದ ಮಹಾಜನತೆ, ಇಲ್ಲಿ ದುಡ್ಡಿನ ಸಮಸ್ಯೆ ಅಲ್ಲ. ಈ ಎತ್ತಿನಹೊಳೆ ಯೋಜನೆ ಹಿಂಗೇ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ 8,000 ಪ್ರಾರಂಭ ಆಗಿದ್ದು ಈಗ 25,000 ಕೋಟಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ರೀತಿ ಇವರು ಮಾಡಿದ್ರೆ ನಮ್ಮ ರೈತರ ಭೂಮಿಯನ್ನ ಭೂಸ್ವಾಧೀನ ಮಾಡ್ಕೊಳ್ತಕ್ಕಂಥದ್ದೇನಿದೆ, ಮೊದಲು ಹೇಳಿದ್ರು ದೇವರಾಯನ ದುರ್ಗದ ಹತ್ರ ಅಲ್ಲಿಂದ ನೀರು ತಂದು 10 TMC ನೀರನ್ನ ಸಂಗ್ರಹ ಮಾಡ್ತಕ್ಕಂಥ ಒಂದು ಜಲಾಶಯ ಕಟ್ತೀವಿ ಅಂದ್ರು ದೇವರಾಯನ ದುರ್ಗದ ಹತ್ರ.
ಈಗ ಅಲ್ಲೇನೋ ಸಮಸ್ಯೆ ಅಂತ ಹೇಳಿ ಈಗ ಇಲ್ಲೆಲ್ಲ ಕೊರಟಗೆರೆ ಚಿಕ್ಕಬಳ್ಳಾಪುರದ ಪಕ್ಕದಲ್ಲಿ 2 TMC ನೀರನ್ನು ಸಂಗ್ರಹ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಘೋಷಣೆ ಮಾಡಿದ್ದು ಕೋಲಾರಕ್ಕೆ 5 TMC ನೀರು, ಚಿಕ್ಕಬಳ್ಳಾಪುರಕ್ಕೆ 5 TMC ನೀರು ಕೊಡ್ತೀವಿ ಅಂತ. 10 ವರ್ಷ ಆಯ್ತು. ಕೊಟ್ಟಿದ್ದು ಯಾವ ನೀರು ನಿಮಗೆ?
ಕೊಳಚೆ ನೀರು
ಬೆಂಗಳೂರಿನ ಕೊಳಚೆ ನೀರು, ಕೊಳಚೆ ನೀರು ಕೊಟ್ಟಿದ್ದಾರೆ.
ಸಮಸ್ಯೆ ಬರ್ಕೋತಾ ಇಲ್ಲ.
ನಾನು ಹೇಳಿದೆ, ಟರ್ಷಿಯರಿ ಪ್ಲಾಂಟ್ ಹಾಕ್ತೀರಾ ನೀರನ್ನ ಶುದ್ಧೀಕರಣ ಮಾಡಲಿಕ್ಕೆ ಮಾಡಿ, ನಮ್ಮ ರೈತರನ್ನು ಉಳಿಸಿ.
ಮೂರನೇ ಶುದ್ಧೀಕರಣ, ಮೂರನೇ ಶುದ್ಧೀಕರಣ ಆಗ್ಲೇ ಇಲ್ಲ. ಏನಾಗಲ್ಲ ಇರಪ್ಪ, ನೀನ್ ಇಕ್ಕಪ್ಪ, ಏನು ನೀನ್ ಇಟ್ಕೊ,
ಆದ್ರೆ ವಿಷಮಿಶ್ರಿತವಾದಂತ ನೀರನ್ನ ಕೊಟ್ಟು ಇವತ್ತು ಕೋಲಾರದ ಟೊಮೆಟೊ ಅಂದ್ರೆ ಒಂದು ಕಾಲದಲ್ಲಿ ಶ್ರೀಲಂಕಾ ವಿದೇಶಗಳಿಗೆಲ್ಲ ಹೋಗ್ತಾ ಇದ್ದಂತ ದಿನ ಇತ್ತು, ಡಿಮ್ಯಾಂಡ್ ಇತ್ತು ಪಾಕಿಸ್ತಾನಕ್ಕೆ ಎಲ್ಲ.
ಏನೇ ಕಿತ್ತಬೇಕು ಇಟ್ಕೊ ನೀನು.
ಈಗ ಕೋಲಾರ ಟೊಮೆಟೊ ಅಂದ್ರೆ ಹಲವಾರು ಕಡೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಮುಗೀತಾರೆ.
ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ? ಕೊಂಡ್ಕತಾ ಇಲ್ಲ.
ಹೇಳ.
ಇದಕ್ಕೆ ನೀವು ಈ ಕಾಂಗ್ರೆಸ್ ಪಕ್ಷವನ್ನ ನಂಬಿದ್ದೀರಾ? ನಾನು ಜಾತಿ ಬಗ್ಗೆ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಜಾತಿ ಬಗ್ಗೆ ಚರ್ಚೆ ಮಾಡೋದಾದ್ರೆ ಇಲ್ಲಿ ನಿಮ್ KH ಮುನಿಯಪ್ಪನವ್ರನ್ನ 7 ಬಾರಿ ಗೆಲ್ಸಿದ್ರಿ ನೀವು, 7 ಬಾರಿ ಗೆಲ್ಸಿದ್ರಿ. ಆಯ್ತಪ್ಪ, ಈಗ ಏನೋ ಕಳೆದ ಚುನಾವಣೆಯಲ್ಲಿ ಏನೋ ಆಯ್ತು, ಅದರ ಬಗ್ಗೆ ಚರ್ಚೆ ಬೇಡ. ಈಗ ಪಾಪ ಅವ್ರ ಅಳಿಯನಿಗೆ ಟಿಕೆಟ್ ಕೇಳಿದ್ರಲ್ಲ, ಈಗೆಲ್ಲ ನೀನು ಹೇಳಿದ್ದಲ್ವಾ ರಾಜೀನಾಮೆ ತಗೊಂಡು ಹೋಗಿದ್ದ ವಿಷಯ. ಕೋಲಾರದ ನೀರಾವರಿ ಯೋಜನೆಗೆ ಏನಾದ್ರು ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು MLAಗಳು, MLCಗಳು.
ಎಡಕ.
ಇಲ್ಲ, ಈ ಕೋಲಾರದ ಅಭಿವೃದ್ಧಿ ಕುಂಠಿತಾಗಿದೆ, ಈಗ ಹಣ ಕೊಡ್ತೀರೋ ಇಲ್ವೋ ಅಂತ ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು. ಹೋಗಿದ್ದು ಯಾತಕ್ಕೆ ಹೋದ್ರು? ಹೇಳ್ತಿರಲ್ಲ ಜಾತಿಗಳ ಬಗ್ಗೆ.
ఇప్పుడు పోవచ్చు, ఇప్పుడు పోవచ్చు.
ನಾನು ಸಿದ್ದರಾಮಯ್ಯನವ್ರಿಗೂ ಹೇಳೋದಿಷ್ಟೇ. ಪಾಪ ಇಲ್ಲಿ ಯಾರೋ ನಮ್ಮ ಪಕ್ಕ ಶ್ರೀನಿವಾಸಪುರದವ್ರು ನೆನ್ನೆ ಭಾಷಣ ಮಾಡೋರಲ್ಲ, ಇದೆಲ್ಲ ಮುಂದೆ ಮಾತಾಡೋಣ ಸಮಯ ಇದೆ ಅದಕ್ಕೆ. ಪಾಪ ನಮ್ಮ ವೆಂಕಟಶಿವರೆಡ್ಡಿ ಮೇಲೆ ಇರೋ ಕೋಪ ನಮ್ಮ ರೈತರ ಮೇಲೂ ತೀರಿಸ್ಕೊಂಡ್ಬಿಟ್ಟವ್ರೆ.
ಯಾಕ? ಯಾಕ?
ಅದೇನ್ ಪದ ಬಳಕೆ ಇಲ್ಲ, ನಿನ್ನ ಮೇಲಿರೋ ಕೋಪಕ್ಕೆ ಅದು ಬೈದಿರೋದ ರೈತರನ್ನ. ನಿಮಗೆ ನಿಮ್ಮ ಮೇಲೆ ತೀರಿಸ್ಕೊಂಡ್ರೆ ಬೇಜಾರಿಲ್ಲ ಸಾಧ್ಯ. ರೈತರನ್ನ ಬಳಸಿರ್ತಕ್ಕಂಥ ಪದ ನಮ್ಮನ್ನ ಅವ್ರನ್ನೇ ಕಾಪಾಡ್ಬೇಕು ದೇವರು. ನಮ್ಮ ಕುರುಡುಮಲೆ ದೇವರು ಗಣೇಶ, ಆ ಪುಣ್ಯಾತ್ಮ ಬುದ್ಧಿ ಆ ದೇವರು ಕೊಡ್ಬೇಕು. ನಾನೇನ್ ಬೈಯಕ್ ಹೋಗಲ್ಲ. ಬಹಳ ಅತ್ಯುತ್ತಮವಾದಂತ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಬಾಯಿ ತೆಗೆದ್ರೆ ಬರೋದಿಲ್ಲ ಆ ನಾಲಿಗೆಯಲ್ಲಿ ಯಾವ ಮಾತು ಬರುತ್ತೆ ಅನ್ನೋದು ನಾನು ಹೇಳೋದು ಬೇಡ, ನಿಮಗೆ ಗೊತ್ತಾಗಿದೆ.
ಅವರೆಲ್ಲ ಹಂದಿ ಮಾಡೋದು ತಿನ್ನೋದು ಬಿಡ್ರಿ.
ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ಯಾವ ನಜೀರ್ ಅಹಮದ್ ಇಲ್ಲಿ MLC ಅಲ್ವಾ, ಏನ್ ಪದ ಬಳಸ್ದ KH ಮುನಿಯಪ್ಪನವ್ರ ಬಗ್ಗೆ? ಯೋಚನೆ ಮಾಡಿ. KH ಮುನಿಯಪ್ಪನವರು ದಲಿತ ಸಮಾಜಕ್ಕೆ ಸೇರಿದವರಲ್ವೇ? ದಲಿತ ಸಮಾಜಕ್ಕೆ ಸಿದ್ದರಾಮಯ್ಯವರು ಬಹಳ ಗೌರವ ಕೊಡೋರಲ್ವೇ? ರಮೇಶ್ ಕುಮಾರ್ ಅವರು ಬಹಳ ಗೌರವ ಕೊಡೋರಲ್ವೇ? ನಜೀರ್ ಅಹಮದ್ ಏನ್ ಹೇಳಿಕೆ ಕೊಟ್ರು? ಪಾಪ 7 ಬಾರಿ ಗೆದ್ದಂತ ಕೋಲಾರ ಜನತೆ ಆಶೀರ್ವಾದ ಮಾಡದಂತ KH ಮುನಿಯಪ್ಪನವ್ರ ಬಗ್ಗೆ ಬಳಸಿದಂತ ಪದ ಅದು ಎಂಥದೋ ಇವರು ಪುಟ್ಕೋಸಿ ಬ್ಯಾಗ್ ಹಿಡ್ಕೊಂಡು ಇವ್ರ ಹಿಂದೆ ಓಡಾಡ್ತಿದ್ರು. KH ಮುನಿಯಪ್ಪನವರು ಅಂತಕ್ಕಂಥ ಪದ ಬಳಸಿದ್ರಲ್ಲ, ದಲಿತ ಸಮಾಜದ ಬಂಧುಗಳಿಗೆ ನೋವಾಗ್ಲಿಲ್ವಾ? KH ಮುನಿಯಪ್ಪನವ್ರ ಬಗ್ಗೆ ಇಂಥ ಒಂದು ಪದ ಬಳಸಿ ಅವರನ್ನ ನಾನು ಪುಟ್ಕೋಸಿ ಇಟ್ಕೊಂಡು ತಿರ್ಗಾಡಕ್ಕೆ ಇಟ್ಕೊಂಡಿದ್ದೆ ಅಂತ ಪದ ಬಳಸಿದ್ರಲ್ಲ ನಜೀರ್ ಅಹಮದ್, ಇದು ದಲಿತರಿಗೆ ಮಾಡಿದಂತ ಅವಮಾನ ಅಲ್ವೇ? ಸಿದ್ದರಾಮಯ್ಯನವರು ಏನಾದ್ರು ಕ್ಷಮೆ ಕೇಳಿದ್ರ? ಇಲ್ಲ ಅವರೇನಾದ್ರು ಕ್ಷಮೆ ಕೇಳಿದ್ರ? ತೀರ್ಮಾನ ನಿಮಗೆ ಬಿಡ್ತೀನಿ. ಯಾವ ರೀತಿ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ ಅನ್ನೋದು. ಏನ್ ತಪ್ಪು ಮಾಡಿದ್ರು KH ಮುನಿಯಪ್ಪನವರಾಗಿದ್ರೆ? ಅವ್ರ ಹಳ್ಳಿ ಏನೋ ಟಿಕೆಟ್ ಕೇಳಿದ್ರಲ್ವೇ? ಅವ್ರ ಹಳ್ಳಿಗೆ ಟಿಕೆಟ್ ಕೊಡ್ತಾರೆ ಅಂತೇಳಿ ರಾಜೀನಾಮೆ ಕೊಡ್ತೀವಿ ಅಂತ ಹೋದ್ರಲ್ವಾ? ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಎಷ್ಟು ಕುಟುಂಬದ ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ 12 ಕುಟುಂಬಕ್ಕೆ ಕೊಟ್ಟಿದ್ದಾರೆ ಟಿಕೆಟ್ನ. ದೇವೇಗೌಡರ ಕುಟುಂಬದ ಬಗ್ಗೆ ಮಾತನಾಡ್ತಾರೆ, ಎಲ್ಲ ಅಪ್ಪ ಆಯ್ತು, ಮಗ ಆಯ್ತು, ಅಳಿ ಆಯ್ತು ಎಲ್ಲ ಹೇಳ್ತಾರೆ. ನಾನು ಕೋಲಾರದಲ್ಲಿ JDS ಪಕ್ಷಕ್ಕೆ ಈ ಬಾರಿ ಟಿಕೆಟ್ ಬೇಕು ಅಂತ ಹೇಳಿ ಬಿಜೆಪಿಯ ಕೇಂದ್ರದ ನಾಯಕರ ಮುಂದೆ ಯಾತಕ್ಕೆ ನಾನು ಒತ್ತಡ ಹಾಕ್ದೆ? ಇಲ್ಲೇ ನಮ್ಮ ಕುಟುಂಬದವ್ರು ನಿಲ್ಲಿಸ್ಲಿಕ್ಕೆ ಅಂತ ನಾನು ಒತ್ತಡ ಹಾಕದ್ನ? ನಮ್ಮ ಪಕ್ಷದಿಂದ ಅಟ್ಲೀಸ್ಟ್ ರಾಜ್ಯದಲ್ಲಿ ಒಂದು ದಲಿತ ಸಮಾಜಕ್ಕೆ ನಾವು ಟಿಕೆಟ್ ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಾವು ಕೋಲಾರದಲ್ಲಿ, ನನಗೇನು ಮುನಿಸ್ವಾಮಿ ಅವರು ಶತ್ರು ಇದ್ರ, ನನ್ನ ಪಕ್ಷಕ್ಕೆ ಒಂದು ಟಿಕೆಟ್ ದಲಿತರು ಕೊಟ್ರೆ ರಾಜ್ಯದ ದಲಿತ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತೀನಿ ಅನ್ನೋದಕ್ಕೋಸ್ಕರವಾಗಿ ನಾನು ಒತ್ತಡ ಹಾಕೋದನ್ನ ಹೊರತು ಮುನಿಸ್ವಾಮಿ ಅವ್ರಿಗೆ ವಿರೋಧ ಮಾಡಿ ತಗೋಬೇಕು ಅಂತ ಮಾಡಿದ್ದಲ್ಲ ನಾನು. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇಲ್ಲಿ ನನ್ನ ಸ್ನೇಹಿತ ಇಲ್ಲಿ ನಿಂತಿದ್ದಾನೆ. ಇಲ್ಲಿ ಒಂದು ಮಾತು ಹೇಳ್ತೀನಿ, ಮಾತಾಡ್ಬೇಕಾದ್ರೆ ಹೇಳ್ದ, ಹೋದ ಬಾರಿ ಈ ಕ್ಷೇತ್ರದಲ್ಲಿ ಇದೆಲ್ಲ ನಮ್ಮ ಬಾಗೇಪಲ್ಲಿಯಿಂದ ಬಂದು ನಿಂತಿದ್ದ ಒಬ್ಬ, ಅವನು ನನ್ನ ಜೊತೆಲೇ ಇದ್ದ ಹಿಂದೆ ಬಹಳ ದಿವಸ. ನಾನು ಹಿಂದೆ ಟಿಕೆಟ್ ಕೊಡಬೇಕು ಅಂತಲೇ ಇದ್ದವನು ನಮ್ಮ ಸಮೃದ್ಧಿ ಮಂಜುನಾಥ್ ಬರೋದಕ್ಕಿಂತ ಮುಂಚೆ. ಆಗ ಸ್ವಲ್ಪ ಏನೋ ರಾಜಕೀಯ ನಡೆದೋಯ್ತು, ಅದೆಲ್ಲ ಈಗ ಬೇಡ, ಚರ್ಚೆ ಮಾಡಲ್ಲ. ಆ ವ್ಯಕ್ತಿ ಕೊನೆ ಹಂತದಲ್ಲಿ ಬಂದು ಸಮೃದ್ಧಿ ಮಂಜುನಾಥ್ ಸೋಲಿಸ್ಲೇಬೇಕು ಅಂತ, ಯಾಕಂದ್ರೆ ಸಮೃದ್ಧಿ ಮಂಜುನಾಥ್ ಕಾಂಗ್ರೆಸ್ ನಾಯಕರುಗಳು ಬಹಳ ಬಲವಂತ ಮಾಡಿದ್ರು, ಬಾ ನಿಂಗೆ ಟಿಕೆಟ್ ಕೊಡ್ತೀವಿ ಅಂತ. ನನ್ನನ್ನು ಬಿಟ್ಟು ಹೋಗ್ಲಿಲ್ಲ ಅವತ್ತು. ಅವತ್ತು ಕೊನೆ ಹಂತದಲ್ಲಿ ಮುಗಿಸ್ಲೇಬೇಕು ಅಂತ ಹೇಳಿ ಪಾಪ ಅವನ್ ತಂದ್ರು ಆದಿನಾರಾಯಣ. ನಾನು ಆದಿನಾರಾಯಣನಿಗೆ ಮೂಡಿಗೆರೆಯಲ್ಲಿ ಕೊಡ್ತೀನಪ್ಪ, ಅಲ್ಲಿ ಹೋಗಿ ಕೆಲಸ ಮಾಡಕ, ಮೂಡಿಗೆರೆ ನಮ್ಮ ಪಕ್ಷ ಬಹಳ ಭದ್ರವಾಗಿದೆ, ಅಲ್ಲೂ ಗೆಲ್ತೀಯ ಅಂತ ಕರೆದು ಹೇಳಿದ್ದವನು. ಅಂಥವ್ನಿಗೆ ಇಲ್ಲಿ ಕರ್ಕೊಂಬಂದು ಟಿಕೆಟ್ ಕೊಟ್ಟು ಸಮೃದ್ಧಿ ಮಂಜು ತೆಗಿಲಿಕ್ಕೆ ಹೊರಟ್ರು. ಪುಣ್ಯಾತ್ಮ ನೀವು ಗೆಲ್ಲಿಸ್ಕೊಟ್ಟಿದ್ದೀರಿ ಎಲ್ಲ ನಮ್ಮ ಬಂಧುಗಳು. ಇಲ್ಲಿ ಪ್ರಶ್ನೆ, ಈ ಚುನಾವಣೆಯಲ್ಲಿ ಬಹುಶಃ ಮಾಧ್ಯಮದಲ್ಲಿ ಒಂದು 2 ತಿಂಗಳು ಹರಿದಾಡ್ತು ಹೆಸರುಗಳು, ಸಮೃದ್ಧಿ ಮಂಜು ಲೋಕಸಭೆ ಅಭ್ಯರ್ಥಿ ಅಂತೇಳಿ ಅವ್ರದ್ದೊಂದು ಹೆಸರು, ಮತ್ತೆ ಮಲ್ಲೇಶ್ ಬಾಬುದೊಂದು ಹೆಸರು, ಮಧ್ಯೆ ಸ್ವಲ್ಪ ನಾರಾಯಣ ಸ್ವಾಮಿ, ನಮ್ಮ ನಿಸರ್ಗ ನಾರಾಯಣ ಸ್ವಾಮಿದು ನಡೀತು.
ಸಮೃದ್ಧಿ ಮಂಜು ಹೇಳಿದ್ದು, ನೀವು ಮಂಡ್ಯದಿಂದ ಹಣ ನಿಲ್ಲದಾದರೆ ನಿಮ್ಮ ಜೊತೆಗೆ ನಾನು ಡೆಲ್ಲಿಗೆ ಬರ್ಲಿಕ್ಕೆ ತಯಾರಾಗಿದ್ದೇನೆ, ನಿನಗೆ ಶಕ್ತಿ ತುಂಬಬೇಕು ಅನ್ನೋದಿದ್ರೆ, ನನ್ನ ಅವಶ್ಯಕತೆ ಇದೆ ಅಂದ್ರೆ ಬರ್ತೀನಿ ಅಂತಲೂ ಹೇಳಿದ್ದೆ. ಆದರೆ ನಂತರ ಈ ಸೀಟ್ ವಿಷಯದಲ್ಲಿ ಕೆಲವು ಚರ್ಚೆ ಆದ ಮೇಲೆ ನನಗೆ ಒಂದು ಸಲಹೆ ಕೊಟ್ಟ ನಮ್ಮ ಸಮೃದ್ಧಿ ಮಂಜು, ಮಲ್ಲೇಶ್ ಬಾಬು ಅತ್ಯಂತ ಸಂಭಾವಿತ, 2 ಬಾರಿ ಬಂಗಾರಪೇಟೆಯಲ್ಲಿ ಸೋತು ನೋನಲ್ಲಿದ್ದಾನೆ, ಕಳೆದ ಬಾರಿ ಕೇವಲ 2000 ಮತದಲ್ಲಿ ಸೋತಿದ್ದಾನೆ. ಅಣ್ಣ ದಯವಿಟ್ಟು ನನಗೇನು ನೀವು ನಿಲ್ಲಬೇಕು ಅಂತ ಹೇಳ್ತೀರಿ, ನನಗೆ ಬೇಡ ಅಣ್ಣ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ಮಲ್ಲೇಶ್ ಬಾಬುಗೆ ನೀವು ತೀರ್ಮಾನ ಮಾಡಿ ಅಂತ ಹೇಳಿ ನನ್ನ ಮೇಲೆ ಒತ್ತಡ ಹಾಕಿ ಮಲ್ಲೇಶ್ ಬಾಬು ಟಿಕೆಟ್ ಕೊಡಿಸಿದ್ದು ಸಮೃದ್ಧಿ ಮಂಜು. ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಅಭಿಪ್ರಾಯಗಳಿದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇಲ್ಲಿ ಹೇಳದ ವೇದಿಕೆ ಮೇಲೆ ಈಗ ನನಗೆ ಬೋವಿ ಜನಾಂಗದವರು ಕಳೆದ ಚುನಾವಣೆಯಲ್ಲಿ 100ಕ್ಕೆ 70 ಭಾಗ ಮತ ಕೊಟ್ಟರು, ಬೋವಿ ಜನಾಂಗದ ಅಭ್ಯರ್ಥಿ ಇದ್ರು. ಆ ಋಣ ನಾನು ತೀರಿಸಬೇಕು. ಅದಕ್ಕೋಸ್ಕರವಾಗಿ ಇವತ್ತು ಮಲ್ಲೇಶ್ ಬಾಬುಗೆ ಟಿಕೆಟ್ ಕೊಡಿ ಅಂತಕ್ಕಂಥದ್ದು, ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಇಲ್ಲಿ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಇವತ್ತು ಈ ರೀತಿಯ ಒಂದು ಸೋದರ ಮನೋಭಾವದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ನನಗೆ ಇವತ್ತು ಕೋಲಾರ ಜಿಲ್ಲೆಯ ಶಕ್ತಿ. ಇದು ರಾಜಕೀಯವಾಗಿ ಒಂದು ಭಾಗ. ನಾನು ಸಿದ್ದರಾಮಯ್ಯನವರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಯಾವೊಂದು KH ಮುನಿಯಪ್ಪನವರು ಒಬ್ಬ ದಲಿತ ಸಮಾಜದವರು, ಅವರನ್ನ ಪುಟ್ಕೋಸೆ ಹಿಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿದ್ರು ನಂದು ಅಂತ ಹೇಳಿದಂತ MLC ಬಗ್ಗೆ ಏನ್ ಆಕ್ಷನ್ ತಗೊಂಡ್ರಿ? ಇವತ್ತು ಅವ್ರು ತಗೊಳ್ಳಿಲ್ಲ ತೀರ್ಮಾನ. ಕೋಲಾರದ ಜನತೆ ಇವತ್ತು ಈ ರೀತಿ ಅವಮಾನ ಮಾಡಿರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ಗೆ ಪಾಠ ಕಲಿಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕೈನಲ್ಲಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಸೂಕ್ಷ್ಮ ನಾನು ಪತ್ರಿಕೆಗಳಲ್ಲಿ ಗಮನಿಸ್ತಾ ಇದ್ದೆ. ಇನ್ನೊಂದು, ಇವಾಗ ನಿಜಕ್ಕೂ ಕೋಲಾರದ ಜನತೆ ಮೇಲೆ ಅಭಿಮಾನ ಇದ್ದಿದ್ರೆ, ನಮ್ಮ ರೈತರ ಬಗ್ಗೆ ಅಭಿಮಾನ ಇದ್ದಿದ್ರೆ, 2006 ನಾನು ಮುಖ್ಯಮಂತ್ರಿ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು, ಬಿಜೆಪಿ ನಮ್ಮ ಸರ್ಕಾರ. ನಾನು ಚಿತ್ರಾವತಿ ನದಿಯ ಒಂದು ಜಲಾಶಯ ನಿರ್ಮಾಣ ಏನಾಗಿತ್ತು ಉದ್ಘಾಟನೆಗೆ ಬಂದಿದ್ದೆ ಬಾಗೇಪಲ್ಲಿಗೆ. ಅಲ್ಲಿ ಒಂದು ಪತ್ರಿಕೆಯಲ್ಲಿ, ಸಂಯುಕ್ತ ಕರ್ನಾಟಕ ಪತ್ರಿಕೆನೋ ಅದೊಂದು ಪತ್ರಿಕೆಯಲ್ಲಿ ಬರೆದಿದ್ರಿ ಯರಗೋಳಿನ ಬಗ್ಗೆ. ಅದನ್ನ ನೀವೇನ್ ಬರೆದಿದ್ರಿ ಅದನ್ನು ಓದಿ ತಕ್ಷಣ ಬೆಂಗಳೂರಿಗೆ ಹೋದಾಗ ತೀರ್ಮಾನ ಮಾಡಿದೆ, ಯರಗೋಳಿನ ಹತ್ರ ಒಂದು ಜಲಾಶಯ ಕಟ್ಟಬೇಕು ಅಂತ. ಆ ಯರಗೋಳಿನ ಜಲಾಶಯ ಕಟ್ಟಿದ್ರೆ ನಮ್ಮ ಮುಳಬಾಗಿಲು ತಾಲೂಕಿರ್ಬೋದು, ಅಕ್ಕಪಕ್ಕದಲ್ಲಿ ಕುಡಿಯೋ ನೀರಿನ ಹಳ್ಳಿಗಳಿಗೆ ಶುದ್ಧವಾದ ನೀರನ್ನು ಕೊಡ್ಬೋದು ಅಂತಕ್ಕಂಥ ನಿರ್ಧಾರ ಮಾಡಿ 50 ಕೋಟಿ ಬಜೆಟ್ನಲ್ಲಿ ದುಡ್ಡನ್ನು ಘೋಷಣೆ ಮಾಡಿ ಹಣವನ್ನು ಕೊಟ್ಟು ಕೆಲಸ ಪ್ರಾರಂಭ ಮಾಡಿ 2-3 ವರ್ಷದಲ್ಲಿ ಮುಗಿಸಿ ಎಂದು ನಮ್ಮ ಸರ್ಕಾರ ಹೋಯಿತು. ಇವತ್ತು 2024 ಜಲಾಶಯ ನಿರ್ಮಾಣ ಆಯಿತು. ಪಾಪ ಸಿದ್ದರಾಮಯ್ಯವರು ಬಂದು ಉದ್ಘಾಟನೆನೂ ಮಾಡ್ಬಿಟ್ರಿ. ಈಗ ಒಂದು ಕನಿಷ್ಠ ಸೌಜನ್ಯಕ್ಕೆ ಬಿಜೆಪಿಯ ಮತ್ತು ಜೆಡಿಎಸ್ನ ಸರ್ಕಾರ, ಮೈತ್ರಿ ಸರ್ಕಾರ ಇದ್ದಾಗ ಈ ಯರಗೋಳ ಜಲಾಶಯ ಕೆಲಸ ಪ್ರಾರಂಭ ಆಯಿತು ಅನ್ನೋದನ್ನ ನೀವು ಹೇಳಕ್ ಬರಲಿಲ್ಲ ಅವ್ರ ಬಾಯಲ್ಲಿ. ಕನಿಷ್ಠ ಅಲಂಗೂರ್ ಶ್ರೀನಿವಾಸ ನನ್ನ ಮುಂದೆ ಇಲ್ಲ, ಇವತ್ತು ನಮ್ ಬಿಟ್ಟು ಹೋಗಿದ್ದಾರೆ, ಅಗಲಿದ್ದಾರೆ. ಇವತ್ತು ಯರಗೋಳು ಜಲಾಶಯ ಆಗಬೇಕು ಅಂತ ಹೇಳಿ ನನ್ನ ಹತ್ರ ದೊಡ್ಡ ಮಟ್ಟದಲ್ಲಿ ನನ್ನ ಗಮನ ಸೆಳೆದು ಇವತ್ತು ಆ ಯರಗೋಳು ಜಲಾಶಯ ಏನು ಸಂಪೂರ್ಣ ಆಗಿದೆ, ಸರಿಯಾದ ರೀತಿ ಪೈಪ್ಲೈನ್ ಅಲ್ಲಿ ಎಳೆದು ಸರಿಯಾಗಿ ಕೆಲಸ ಮಾಡಿದ್ರೆ ಆ ನೀರು ಇವತ್ತು ಈ ಬರಗಾಲದಲ್ಲಿ ನಿಮಗೆ ಕೊಡಕ್ ಸಾಧ್ಯ ಇರಲಿಲ್ವ? ಜಲಾಶಯ ಕಟ್ಟದು ನೂರಾರು ಕೋಟಿ ಖರ್ಚಾಗಿದೆ, ಆದ್ರೂ ಇವತ್ತು ನಿಮ್ಗೆ ನೀರು ಕೊಡ್ಲಿಕ್ಕಾಗಿಲ್ಲ. ಇದು ಈ ಸರ್ಕಾರಗಳು ಯಾವ ರೀತಿ ನಡೀತಾ ಇದೆ, ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ತೀನಿ, ಯೋಚನೆ ಮಾಡಿ ಯಾಕಿದ್ದಾರೆ ಇವರೆಲ್ಲ ಅಂತ. ಇವತ್ತು ಅದೆಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟು 3 ದಿವಸದಿಂದ ಇಂದು ಖಾಲಿ ಚೊಂಬು ತೋರಿಸ್ತಾ ಇದ್ದಾರೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ. ಯಾರಿಂದ ಇವತ್ತು ಖಾಲಿ ಚೊಂಬಾಗಿರೋದು ಇದು? ಏನ್ ನರೇಂದ್ರ ಮೋದಿ ಅವರಿಂದ? ನರೇಂದ್ರ ಮೋದಿ ಅವರಿದ್ದಾಗ ಇಲ್ಲಿ 3 ವರ್ಷ ಬಿಜೆಪಿಯ ಸರ್ಕಾರವೇ ಇತ್ತಲ್ಲ, ಯಾವತ್ತಾದ್ರೂ ದುಡ್ಡಿಲ್ಲ ಅಂತೇಳಿ ಯಾವ್ದಾದ್ರು ಯೋಜನೆ ನಿಲ್ಲಿಸಿದ್ರ ಬಿಜೆಪಿ ಸರ್ಕಾರದಲ್ಲಿ? ಹಲವಾರು ರೀತಿ ಟೀಕೆ ಮಾಡಿದ್ದೀರಿ ಬಿಜೆಪಿ ಆಡಳಿತ ವಿಷಯಗಳನ್ನ, ಆದ್ರೆ ಅಭಿವೃದ್ಧಿಗೆ ಎಂದೂ ಕುಂಠಿತ ಆಗಿರಲಿಲ್ಲ. 2 ವರ್ಷ ಕೋವಿಡ್ ಅನಾಹುತ, ಸರ್ಕಾರಕ್ಕೆ ಆದಾಯ ಇಲ್ಲ, ಅಂತ ಸಂದರ್ಭದಲ್ಲೂ ರಾಜ್ಯದ ಅಭಿವೃದ್ಧಿಯನ್ನ ಕುಂಠಿತಗೊಳಿಸಲಿಲ್ಲ. ಈ ನಾಡಿನ ಜನತೆಯ ಜೀವ ಹೋಗ್ತಕ್ಕಂಥದಕ್ಕೆ ಅವಕಾಶ ಕೊಟ್ಟಿಲ್ಲ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು ಅವರು ಅಧಿಕಾರ ಬಿಟ್ಟಾಗ ಸರ್ಪ್ಲಸ್ನಲ್ಲಿತ್ತು ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ, ಸಂಪತ್ ಭರಿತವಾಗ ಇತ್ತು. ಬಿಜೆಪಿ ಆಡಳಿತ ಬಿಟ್ಟು ಹೊರಗೆ ಬಂದಾಗ, ಕಾಂಗ್ರೆಸ್ ಬಂದ ನಂತರ ಇವರು ಬಜೆಟ್ ಮಂಡನೆ ಮಾಡಿದಾಗ ಬಜೆಟ್ನ ಕೊರತೆ ತೋರಿಸ್ಕೊಂಡಿದ್ದಾರೆ. ಮೊದಲನೇ ಬಜೆಟ್ನಲ್ಲಿ 12,000 13,000 ಕೋಟಿ ಬಜೆಟ್ನ ಕೊರತೆ, ಈಗ 24,000 ಕೋಟಿಯನ್ನು ತೋರಿಸ್ಕೊಂಡವರು ಎರಡನೇ ಬಜೆಟ್ನಲ್ಲಿ. ಇವತ್ತು ಈ 11 ತಿಂಗಳಲ್ಲಿ ನೀವು ತೆರಿಗೆಯ ರೂಪದಲ್ಲಿ ರಾಜ್ಯದ ಖಜಾನೆಯನ್ನು ತುಂಬಿಸಿದ್ದೀರಿ. ನಿಮ್ಮ ಬೆವರು ಸುರಿಸಿದ ಹಣವನ್ನ ಸ್ವೇಚ್ಛಾಚಾರವಾಗಿ ಲೂಟಿ ಮಾಡಿ ಸರ್ಕಾರದ ಖಜಾನೆನ ಖಾಲಿ ಮಾಡಿ ಈಗ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಖಾಲಿ ಚೊಂಬಿಟ್ಟುಕೊಂಡು ಭಿಕ್ಷುಕರುಗಳ ತರ ಇವತ್ತು ಅಯ್ಯೋ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ, ಖಾಲಿ ಚೊಂಬು ಖಾಲಿ ಚೊಂಬು ಅಂತ. ಈ ಖಾಲಿ ಚೊಂಬು ಹಿಡ್ಕೊಂಡು ಓಡಾಡಿ ಅಂತ ನೀವೇನಾದ್ರೂ ಹೇಳಿದ್ರ? ಇದೆಲ್ಲವನ್ನ ಯೋಚನೆ ಮಾಡಿ ನನ್ನ ಮುಳಬಾಗಿಲಿನ ಮಹಾಜನತೆ ಈ ವೇದಿಕೆ ಮುಖಾಂತರ ಕೋಲಾರದ ನನ್ನ ಅಣ್ಣ ತಮ್ಮಂದರಿಗೆ, ತಂದೆ ತಾಯಂದರಿಗೆ ಮನವಿ ಮಾಡ್ತೇನೆ.
ಅಭಿವೃದ್ಧಿ ಶೂನ್ಯ ಏಳಾಯ್ತಲ್ಲ. ಈಗ ಇಲ್ಲಿ ಈಗ ನಮ್ಮ ಸಮೃದ್ಧಿ ಹೇಳಿದ್ಮೇಲೆ ನಮಗಿಷ್ಟು ಲಕ್ಷ, ಅಲ್ಲಿಗಿಷ್ಟು ಕೋಟಿ, ಅವ್ರು ಹೋಲಿ ಕೆಲಸನಾದ್ರೂ ಒಳ್ಳೆ ಕೆಲಸ ಮಾಡ್ತಾರ. ಈಗ ಕಮಿಷನ್ ಕತೆ ಹೇಳ್ತಿದಾರಲ್ಲ, ಈಗ 60% 65% ಕೊಟ್ಟಾಗಿದೆ ಕಮಿಷನ್ ಈಗ ಈ ಸರ್ಕಾರದ. ಪಾಪ ನಮ್ಮ ಕನಕಪುರದ ಲೀಡ್ರು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗೋದ, ದೇವೇಗೌಡರು ಆಗೋದ್ರು, SM Krishna ಆಗೋದ್ರು, ನನಗೂ ಒಂದು ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಕೊಡಿ, ನನಗೊಂದು ಪೇಪರು ಪೆನ್ ಕೊಡಿ ಅಂದ್ರು. ಪಾಪ ಕೊಟ್ಟರು ಈ ರಾಜ್ಯದ ಜನ. ಚುನಾವಣೆಗಿಂತ ಮುಂಚೆ ಮೇಕೆದಾಟಿನ ಯೋಜನೆ ಅನುಷ್ಠಾನಗೊಳಿಸ್ತೀವಿ ಅಂತೇಳಿ ಸಂಗಮದಿಂದ ಬೆಂಗಳೂರಿನವರಿಗೆ ಪಾದಯಾತ್ರೆ ಮಾಡ್ಕೊಂಡು ಹೊರಟರು. ಹೇಳಿದ್ರು ಅವತ್ತು ನಮ್ಮ ನೀರು ನಮ್ಮ ಹಕ್ಕು ಅಂತ. ಇವತ್ತು ಈ ಸರ್ಕಾರ ಕೊಟ್ಟರಲ್ಲ, ಈಗ ಪೇಪರ್ ಪೆನ್ನು ಕೊಟ್ಟಿದ್ದೀರಲ್ಲ, ಈಗೇನ್ ಹೇಳ್ತಾ ಇದ್ದಾರೆ, ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತೇಳಿ ದಿನಾ ಸರಾಗವಾಗಿ ನೀರು ಹೋಯ್ತಾನೆ ಇದೆ ತಮಿಳುನಾಡಿಗೆ. ಅವ್ರು 2 ಬೆಳೆ ಬೆಳೀತಾವ್ರೆ, ಮಂಡ್ಯದಲ್ಲಿ ಒಂದು ಬೆಳೆ ನೀರು ಇಲ್ಲ. ಇವತ್ತು ಭತ್ತನೇ ನಾಟಿ ಮಾಡಕ್ ಬಿಡ್ಲಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ ದೇವೇಗೌಡರಿಗೆ, ಬಿಜೆಪಿಯ ನಾಯಕರುಗಳಿಗೆ, ನರೇಂದ್ರ ಮೋದಿ ಅವರ ಕೈನಲ್ಲಿ ಮೇಕೆದಾಟು ಕಟ್ಟಲಿಕ್ಕೆ ಅನುಮತಿ ಕೊಡಿಸ್ಬಿಡಿ, ನಾಳೆ ಬೆಳಗ್ಗೆ ತಕ್ಷಣ ಕಾರ್ಯಕ್ರಮ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ಪಾಪ ಓದಿದಿರಿ ನೀವು. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ನೀವೇನು ಅಲಯನ್ಸ್ ಮಾಡ್ಕೊಂಡು ಚುನಾವಣೆ ನಡೆಸ್ತಿದ್ದೀರಲ್ಲ ತಮಿಳುನಾಡಿನಲ್ಲಿ, DMK ಅವ್ರ ಜೊತೆ ಸೇರಿ 8 ಸೀಟ್ ತಗೊಂಡವ್ರ ಜೊತೆಲಿ ಚುನಾವಣೆ ನಡೆಸ್ತಾ ಇದ್ದೀರಿ. ಮುಗಿದೋಯ್ತು ಮೊನ್ನೆ ಅಲ್ಲಿ ಮತದಾನ. ಇವತ್ತು ಅನುಮತಿಗೆ ತಕರಾರು ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ತಕರಾರು ತೆಗೆದಿರೋದು ಸಿದ್ದರಾಮಯ್ಯನವರೇ. ನಿಮ್ ಪಾರ್ಟ್ನರ್ಸ್ ಅವರಲ್ಲ ತಮಿಳುನಾಡಿನವರು DMK ಅವರು ತಕರಾರು ತೆಗೆದಿರೋದು. ಅವರು ಅನುಮತಿಯನ್ನ ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ಇಲ್ಲಿ ಮೊದಲು ಇವರು ಹೇಳಿದ್ದಾರಲ್ಲ, ಮೊನ್ನೆ ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿದ್ರು ಪ್ರಣಾಳಿಕೆ ತಮಿಳುನಾಡಿನಲ್ಲಿ ಅಲ್ಲಿಯ ಮುಖ್ಯಮಂತ್ರಿ, ಕರ್ನಾಟಕದವರು ಯಾವುದೇ ಕಾರಣಕ್ಕೂ ನಮ್ಮ ಮೇಕೆದಾಟನ್ನ ಇವತ್ತು ಕಟ್ಟಲಿಕ್ಕೆ ನಮ್ಮ ಸರ್ಕಾರ ಅನುಮತಿ ಕೊಡಲ್ಲ. ಈ ಮಾತನ್ನ ನಿಮ್ಮ ಸ್ನೇಹಿತರು ಹೇಳಿದ್ದಾರೆ ಸಿದ್ದರಾಮಯ್ಯನವರೇ. ನೀವು ನರೇಂದ್ರ ಮೋದಿ ಕೇಳೋದಲ್ಲ, ಮೊದಲು ಇಲ್ಲಿ ಪಕ್ಕದ ತಮಿಳುನಾಡಿನವ್ರನ್ನ ನಿಮ್ಮ ಅಣ್ಣ ಅಂತ ಕರ್ಕೊಳ್ತಿರೋ, ಬಿ ಟೀಮ್ ಅಂತ ಕರ್ಕೊತಿರೋ, ಎ ಟೀಮ್ ಕರ್ಕೊತಿರೋ, ಅಲ್ಲಿ ಮೊದಲೋಗಿ ಪರ್ಮಿಷನ್ ತಗೊಂಬನ್ನಿ. ಈಗ ನರೇಂದ್ರ ಮೋದಿ ಅವರ ಹತ್ರ 5 ಸೆಕೆಂಡಿಗೆ ಕೊಡಿಸ್ತೀವಿ ಪರ್ಮಿಷನ್ನ, 5 ಸೆಕೆಂಡಿಗೆ. ಮೊದಲು ಅಲ್ಲಿಂದ ತಗೊಂಬನ್ನಿ. ನೀವು ನಾಡಿನ ಜನತೆಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ನಾನು ಒಂದು ಮಾತು ಹೇಳ್ತೇನೆ, ಈ ಮೈತ್ರಿಯ ಒಂದು ಉತ್ಪನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕ ಸ್ವಾರ್ಥಕ್ಕಲ್ಲ.
ಹಲವಾರು ಅಭಿವೃದ್ಧಿಯ ಕೆಲಸಗಳು ಈ ರಾಜ್ಯದಲ್ಲಿ ಆಗಬೇಕಾಗಿದೆ. ನನಗೊಂದು ನಂಬಿಕೆ ಇದೆ, ದೇವೇಗೌಡರ ಬಗ್ಗೆ ನರೇಂದ್ರ ಮೋದಿ ಅವರಿಗೆ ಬಹಳ ಗೌರವ ಇಟ್ಕೊಂಡಿದ್ದಾರೆ. ದೇವೇಗೌಡರು ಹೇಳಿದ ಮಾತು ತೆಗೆದಾಕಲ್ಲ. ಇವತ್ತು ಆ ಹಿನ್ನೆಲೆಯಲ್ಲಿ ಬಿಜೆಪಿಯ ಮತ್ತು ಜೆಡಿಎಸ್ನ ಈ ಹೊಂದಾಣಿಕೆ ಇರೋದು ನಮ್ಮ ನಾಡಿನ ನನ್ನ ರೈತರಿರಲಿ, ನನ್ನ ತಾಯಂದಿರಿರಲಿ, ನಮ್ಮ ಯುವಕರಿರಲಿ, ಎಲ್ಲ ಸಮಾಜಗಳಿಗೆ, ದಲಿತರಿಗೆ ಒಂದು ಉತ್ತಮವಾದಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ತರಲಿಕ್ಕೆ ಇವತ್ತು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿರೋದು.
ಒಂದು ಮಾಡ್ತೀನಿ. ಹೇಳಿ ಯಾರು? ಹಾಂ, ಮುಗೀತು ಇವಾಗ. ಹಾಂ, ಫೋರ್ತ್ ಸೆಮ್ ಲಾಸ್ಟ್.
ಜೆಡಿಎಸ್ ಪಕ್ಷನ ಮಾರಾಟ ಮಾಡಕ್ ಮಾಡಿಲ್ಲ ನಾನು ಹೇಳಿದ್ದಾರೆ.
ಹ್ಞೂ.
ಜೆಡಿಎಸ್ ಪಕ್ಷ ಕುಮಾರಸ್ವಾಮಿ ಮಾರಾಟ ಮಾಡಿಬಿಟ್ರು.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಮುಗೀತು ಈಗ.
ಈ ಪಕ್ಷ ಕಟ್ಟಿರೋರು ನೀವುಗಳು, ಈ ರಾಜ್ಯದ ಲಕ್ಷಾಂತರ ಕಾರ್ಯಕರ್ತರು ನೀವು ಕಟ್ಟಿದ್ದೀರಿ.
Last ending.
ಇದು ನಿಮ್ಮ ಪಕ್ಷ, ನಿಮ್ಮ ಆಸ್ತಿ, ನನ್ನ ಆಸ್ತಿ ಅಲ್ಲ ಇದು. ಇದು ರೈತರ ಪಕ್ಷ, ಇದು ಜನತಾದಳ. ಇದನ್ನ ಯಾರು ಮಾರಾಟ ಮಾಡೋಕ್ಕೂ ಸಾಧ್ಯ ಇಲ್ಲ, ಈ ಪಕ್ಷ ಮುಗಿಸ್ಲಿಕ್ಕೂ ಸಾಧ್ಯ ಇಲ್ಲ. ನಿಮ್ಮಿಂದ ಪಕ್ಷ ಉಳಿತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೇನೆ. ದಯವಿಟ್ಟು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದು. ಇವತ್ತು ಪಕ್ಕದ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ನಿಂತಿದ್ದಾರೆ ಬಿಜೆಪಿ ಜೆಡಿಎಸ್ನ ಮೈತ್ರಿಯಿಂದ. ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ನಿಂತಿದ್ದಾರೆ ಬಿಜೆಪಿ ಜೆಡಿಎಸ್ನ ಮೈತ್ರಿಯಿಂದ. ಈ ಎರಡು ನಮ್ಮ ಅಭ್ಯರ್ಥಿಗಳು, NDA ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ದಕ್ಕೆ ಕೋಲಾರ ಜಿಲ್ಲೆಯ ಅವಳಿ ನಗರಗಳೇನಿದೆ ಜಿಲ್ಲೆಗಳು, ಇವತ್ತು ಈ ವೇದಿಕೆ ಮುಖಾಂತರ ಚಿಕ್ಕಬಳ್ಳಾಪುರದ ಜನತೆಯಲ್ಲೂ ಮನವಿ ಮಾಡ್ತೇನೆ, ಇಲ್ಲಿಯ ನನ್ನ ಕೋಲಾರ ಜಿಲ್ಲೆಯ ತಂದೆ ತಾಯಿದರ ಮುಂದೆ ಮನವಿ ಮಾಡ್ತೇನೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೂ ಅದನ್ನೆಲ್ಲವನ್ನ ಮರೆತು ಇವತ್ತೆರಡೂ ಪಕ್ಷಗಳ ಕಾರ್ಯಕರ್ತರು, ಎರಡೂ ಪಕ್ಷಗಳ ನಾಯಕರು ಒಂದಾಗಿ ಇವತ್ತು ದೇಶದಲ್ಲಿ ಒಂದು ಹೊಸ ಬದಲಾವಣೆ ತರ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಆಶೀರ್ವಾದವನ್ನ NDA ಅಭ್ಯರ್ಥಿ, ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತು ಕೋಲಾರದಲ್ಲಿ ಎರಡನೇ ನಂಬರ್, ಆ ನಂಬರ್ಗೆ ತಮ್ಮ ಆಶೀರ್ವಾದ ಮಾಡಿ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲಿ NDA ಅಭ್ಯರ್ಥಿಯ ಒಂದು ಚಿಹ್ನೆ ಕಮಲದ ಗುರುತು, ಅವ್ರದ್ದು ನಾಲ್ಕನೇ ನಂಬರ್ ಇರಬೇಕು, ನಾಲ್ಕನೇ ನಂಬರ್ನ ಕ್ರಮ ಸಂಖ್ಯೆ. ಎರಡು ಅಭ್ಯರ್ಥಿಗಳನ್ನ, ಅದರಲ್ಲೂ ಮುಳುಬಾಗಿಲಲ್ಲಿ ಕನಿಷ್ಠ 40-45 ಸಾವಿರಕ್ಕೂ ಹೆಚ್ಚಿನ ಮತ, ಬಹುಮತವನ್ನ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಯಾಕೆ ಮಾಡ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ಬೇರೆ ಒಂದು ನನ್ನ ಸ್ನೇಹಿತ ಸವಾಲ್ ಹಾಕ್ಬಿಟ್ಟ ಅವನೀಗ ನಿಮ್ಮಲ್ಲಿ ಮನವಿ ಮಾಡಿದ್ದೇನೆ. ಅವನೇನ್ ಹೇಳಿದ, ಈಗ ಬೇರೆ ವಿಧಾನಸಭಾ ಕ್ಷೇತ್ರಗಳಿಗಿಂತ ನಾನು ಹೆಚ್ಚಿನ ಬಹುಮತವನ್ನು ಕೊಡಿಸದೇ ಇದ್ದರೆ ಅಣ್ಣ, ನಾನು ನಿಮ್ಮ ಮನೆ ಮೆಟ್ಲತ್ತಲ್ಲ ಅಂತಕ್ಕಂಥ ಪದ ಬಳಸ್ಬಿಟ್ಟಿದ್ದಾನೆ. ಕೈ ಜೋಡಿಸಿ ಮನವಿ ಮಾಡ್ತೇನೆ. ನನಗೆ ಅವನು ಬೇಕು. ನನಗೆ ಯುವಕರ ಶಕ್ತಿ ನನಗೆ ಬೇಕಾಗಿದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅವನು ಏನು ನಿಮ್ಮನ್ನ ನಂಬಿ ಮುಳಬಾಗಿಲಿನ ಜನತೆಯನ್ನ, ಮುಳಬಾಗಿಲಿನ ನಮ್ಮ ಕಾರ್ಯಕರ್ತರನ್ನ, ನಮ್ಮ ಮುಖಂಡರುಗಳನ್ನ ನಂಬಿ ಅತ್ಯಂತ ಆತ್ಮವಿಶ್ವಾಸದಲ್ಲಿ ಎಲ್ಲಾ ವಿಧ 8 ವಿಧಾನಸಭಾ ಕ್ಷೇತ್ರಕ್ಕಿಂತ ನಾನು ಹೆಚ್ಚಿನ ಲೀಡನ್ನ ತಂದು ಕೊಡ್ತೀನಿ, ಇಲ್ಲದೆ ನಿಮ್ಮ ಮನೆ ಬಾಗಿಲತ್ತಲ್ಲ ಅಂತಕ್ಕಂಥ ಪದ ಏನಿದೆ ನಿಮ್ಮ ಕೈಲಿದೆ ಜವಾಬ್ದಾರಿ. ದಯವಿಟ್ಟು ಉಳಿಸ್ಕೊಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡಿ, ಎಲ್ಲ ನಮ್ಮ ಮುಖಂಡರುಗಳಿದ್ದೀರಿ, ನಿಮ್ಮೆಲ್ಲರ ಒಂದು ಶ್ರಮ, ನಿಮ್ಮ ಆಶೀರ್ವಾದ ನಮ್ಮ ಅಭ್ಯರ್ಥಿ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ನಾನು ಮನವಿ ಮಾಡಿ, ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಿ. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಒಂದು ನಿಮಗೆ ಮಾತು ಕೊಡ್ತೇನೆ, ಮುಂದಿನ 5 ವರ್ಷದಲ್ಲಿ ಎಲ್ಲಾ ರೀತಿಯ ನೀರಾವರಿಯ ಸೌಲಭ್ಯಗಳನ್ನ ತಂದುಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ನನ್ನ ಮೇಲೆ ವಿಶ್ವಾಸ ಇಡಿ. ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು.
ಮಾಲಾರ್ಪಣೆ.